ನಾಳೆ ಗುರುವಾರ ಒಂಬತ್ತರಂದು ಕೂಡ್ಲಿಗಿ ಬಂದ್ ಹತ್ತಾರು ಸಂಘಟನೆಗಳಿಂದ ಕರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕೂಡ್ಲಿಗಿ ತಾಲೂಕಿನ ಹತ್ತಾರು ಸಂಘಟನೆಯ ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ಜನವರಿ ಒಂಬತ್ತರಂದು ಕೂಡ್ಲಿಗಿ ಬಂದ್ ಕಾರ್ಯಕ್ರಮ ಕುರಿತು ಸಭೆ ನಡೆಸಲಾಯಿತು ಈ ಸಂದರ್ಭದಲ್ಲಿ ಕೂಡ್ಲಿಗಿ ತಾಲೂಕಿನ ಹತ್ತಾರು ಸಂಘಟನೆಗಳ ಅಧ್ಯಕ್ಷರುಗಳು ಹಾಗೂ ಮುಖಂಡರುಗಳು ಈ ಸಭೆಯಲ್ಲಿ ಭಾಗವಹಿಸಿ ಕೇಂದ್ರ ಸರ್ಕಾರದಲ್ಲಿ ಗೃಹ ಸಚಿವರಾಗಿರುವ ಅಮಿತ್ ಶಾ ಪಾರ್ಲಿಮೆಂಟಿನ ಅಧಿವೇಶನದಲ್ಲಿ ಭಾರತ ದೇಶದ ಸಂವಿಧಾನ ಶಿಲ್ಪಿ ಡಾ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಮಾತುಗಳನ್ನಡಿ ಅವಮಾನ ಮಾಡಿರುವಂತಹ ಹೇಳಿಕೆಯನ್ನು ಖಂಡಿಸಿ ಅಮಿತ್ ಶಾ ರವರನ್ನು ಸಚಿವ ಸ್ಥಾನದಿಂದ ವಜಗೊಳಿಸುವಂತೆ ನಾಳೆ ಗುರುವಾರ ಜನವರಿ ಒಂಬತ್ತರಂದು ವಿಜಯನಗರ ಜಿಲ್ಲಾದ್ಯಂತ ಅನೇಕ ಸಂಘಟನೆಗಳ ಸಮ್ಮುಖದಲ್ಲಿ ಹಮ್ಮಿಕೊಳ್ಳಲಾಗಿರುವ ಬಂದ್ ಕಾರ್ಯಕ್ರಮ ಕೂಡ್ಲಿಗೆಯಲ್ಲಿ ಸಹ ಸಂಪೂರ್ಣ ಬಂದ್ ಮಾಡುವಂತೆ ಮುಖಂಡರುಗಳು ಚರ್ಚೆಯೊಂದಿಗೆ ತೀರ್ಮಾನ ಮಾಡಲಾಯಿತು ಈ ಸಭೆಯ ಪ್ರಮುಖ ಮುಖಂಡರು ನಾಗರಿಕ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಹಾಗೂ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್ ದಲಿತ ಸಂಶ ಸಮಿತಿಯ ಸಂಚಾಲಕರಾದ ಡಿಎಚ್ ದರ್ಗೇಶ್ ವಕೀಲರು ಕಾಂಗ್ರೆಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಗುರುಸಿದ್ದನಗೌಡರು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ದೇವರ ಮನೆ ಮಹೇಶ್ ಚಲವಾದಿ ಮಹಾಸಭಾದ ಸಿ ಉಮೇಶ್ ಆಟೋ ಯೂನಿಯನ್ ಅಧ್ಯಕ್ಷರಾದ ಮಯೂರ ಮಂಜುನಾಥ್ ಸಿಎಟಿಯು ತಾಲೂಕು ಅಧ್ಯಕ್ಷರಾದ ಗುನ್ನಳ್ಳಿ ರಾಘವೇಂದ್ರ ವಕೀಲರ ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಫುಟ್ಬಾತ್ ಸಂಘದ ಅಧ್ಯಕ್ಷರಾದ ಅಲಂ ಭಾಷಾ ಛಲವಾದಿ ಮಹಾಸಭಾದ ತಾಲೂಕು ಅಧ್ಯಕ್ಷರಾದ ಸಿ ಮಾರಪ್ಪ ಕರ್ನಾಟಕ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಕಾಟೇರ ಹಾಲೇಶ್ ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷರಾದ ಎಸ್ ಬಶೀರ್ ಅಹಮದ್ ವಕೀಲರು ಸಪ್ಲೈಯರ್ ಅಂಡ್ ಶಾಮಿಯಾನ ಸಂಘದ ತಾಲೂಕು ಅಧ್ಯಕ್ಷರಾದ ಚಂದ್ರಪ್ಪ ಕಾಂಗ್ರೆಸ್ನ ಕೆಪಿಸಿಸಿ ಮಹಿಳಾ ಸದಸ್ಯರಾದ ಜಿಂಕಲ್ ನಾಗಮಣಿ ಹೀಗೆ ಅನೇಕ ಮುಖಂಡರುಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಪ್ರವಾಸಿ ಮಂದಿರದ ಸಭೆಯಲ್ಲಿ ಭಾಗವಹಿಸಿ ಕೂಡ್ಲಿಗಿ ಬಂದ್ ಮಾಡುವ ಕುರಿತು ನಿರ್ಣಯ ತೆಗೆದುಕೊಳ್ಳಲಾಯಿತು ಈ ಸಂದರ್ಭದಲ್ಲಿ ಕೂಡ್ಲಿಗಿ ಪಟ್ಟಣದ ಜನತೆಗೆ ಹತ್ತಾರು ಸಂಘಟನೆಯ ಮುಖಂಡರುಗಳು ಜನವರಿ ಒಂಬತ್ತು ಗುರುವಾರದಂದು ಎಲ್ಲಾ ಶಾಲಾ ಕಾಲೇಜು ಹಾಗೂ ಪಟ್ಟಣದ ಎಲ್ಲಾ ಅಂಗಡಿ ಮುಂಗಟುಗಳು ಡಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಧಿವೇಶನದಲ್ಲಿ ಕೇಂದ್ರ ಗೃಹ ಮಂತ್ರಿಯಾದ ಅಮಿತ್ ಶಾ ಅವರನ್ನು ಸಚಿವ ಸಂಪುಟದಿಂದ ಕೈಬಿಡಬೇಕು ಹಾಗೂ ದೇಶದ ಯಾವುದೇ ಮಹಾನ್ ವ್ಯಕ್ತಿಗಳ ವಿರುದ್ಧ ಹಗುರವಾಗಿ ಮಾತನಾಡಬಾರದೆಂದು ಕೂಡ್ಲಿಗಿಯನ್ನು ಸಂಪರ್ಣ ಬಂದ್ ಮಾಡಲು ಸಹಕರಿಸಬೇಕು ಹಾಗೂ ಕೂಡ್ಲಿಗಿ ಪಟ್ಟಣದ ಎಲ್ಲಾ ನಾಗರಿಕರು ಸ್ವಯಂ ಪ್ರೇರಿತರಾಗಿ ತಮ್ಮ ತಮ್ಮ ಅಂಗಡಿಗಳನ್ನು ಬಂದ್ ಮಾಡುವಂತೆ ಪಟ್ಟಣದ ಎಲ್ಲಾ ನಾಗರಿಕರಲ್ಲಿ ಮನವಿ ಮಾಡಿಕೊಂಡ ವರದಿ ರಾಘವೇಂದ್ರ ಸಾಲುಮನೆ ಕೂಡ್ಲಿಗಿ ಬುದ್ಧ ಬಸವ ಅಂಬೇಡ್ಕರ್ ತತ್ವಾದಿಗಳನ್ನು ಅನುಸರಿಸಿ ತಾವೆಲ್ಲರೂ ತಾವೆಲ್ಲರೂ ಕೂಡ ಕೂಡ ಒಂದೇ ಎಲ್ಲರಿಗೂ ಈ ಶುಭ ನಾವೆಲ್ಲರೂ ಸೇರಕ್ಕೆ ಒಂದು ಕಾರಣ ಏನಪ್ಪಾ ಇವತ್ತು ಯಾರೋ ಈಂಟ್ರಡಾಕ್ಷನ್ ಮನೆ ಸಿ ಪಿ ಐ ಸರ್ ಅವರು ಮಾಡ್ತಾರಂತ ನೀವು ಯಾರು ಅವರು ಇವರು ಅಂತಲ್ಲ ಬಾಬಾ ಸಾಹೇಬ್ ಇರ್ತಕ್ಕಂಥದ್ದು ಇಡೀ ವಿಶ್ವಮಾನವ ಜಗತ್ತಿನಲ್ಲಿ ಯಾವ್ದಾದ್ರು ಒಂದು ಮೂರ್ತಿ ಪ್ರತಿ ಸಲನೂ ನೆನೆಸ್ತಾ ಇದಾರೆ ಅಂದ್ರೆ ಬಾಬಾ ಸಾಹೇಬ್ ಅಮೃತ ಸರ್ ಅವರು ಇವತ್ತು ಬಿಜೆಪಿಯಲ್ಲಿ ಕೂಡ ಅಂತ ಸಂಘಟನೆಗಳು ವಿದ್ಯಾರ್ಥಿ ಸಂಘಟನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಫೋಟೋ ಇಟ್ಕೊಂಡ್ರೆ ಈ ಕಡೆ ಭಗತ್ ಸಿಂಗ್ ಒಂದ್ ಫೋಟೋ ಇಟ್ಕೊಂಡ್ರೆ ಇವತ್ತು ಅವರಿಗೆ ತುಲನೆ ಮಾಡ್ಕೊಳ್ಬೋದು ಬಾಬಾ ಸಾಹೇಬ್ ಯಾಕೆ ಇಟ್ಕೊಂಡ್ವಿ ನಾವು ಕೇವಲ ಪ್ರತಿಷ್ಠೆಗೋಸ್ಕರ ನಾವು ಕೂಡ ಕಾಂಗ್ರೆಸ್ ನಲ್ಲಿ ಮಾಹಿತಿ ಇವತ್ತು ನಮ್ಮ ಎಸ್ ಪಿ ಹೇಳಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ಒತ್ತಾಯ ಮೂಲಕ ಬಂದ್ ಮಾಡುವಂತಿಲ್ಲ ಯಾವುದೇ ಅಂಗಡಿ ಮುಗ್ಗಟ್ಟಿಗಳಿಗೆ ತಾವು ಮತ್ತೆ ರಿಕ್ವೆಸ್ಟ್ ಮಾಡ್ತೇಳಿ ಬಂದ್ ಮಾಡಿ ಇನ್ ಕೇಸ್ ತೆರೆದ್ರು ಅಂದ್ರೆ ಯಾರು ಕೂಡ ತೆರೆ ಹೋಗಿ ಬೆಳಗ್ಗೆ ಹೋಗ್ಬಿಟ್ಟು ಅಥವಾ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಬಂದ್ ಮಾಡ್ರಿ ಅಂತ ಹೇಳಿ ಒತ್ತಾಯ ಮೂಲಕ ತೆರೀಬಾರದು ಒತ್ತಾಯ ಮೂಲಕ ಬಂದ್ ಮಾಡ್ತಾರೆ ಸುಪ್ರೀಂ ಕೋರ್ಟ್ ಹೇಳಿ ನಮ್ಗೆ ಸಂಗೇಶ್ ಅವ್ರಿಗೆ ಆಮೇಲೆ ಕೊಡ್ತೀನಿ ಅದ್ರ ಕಾಪಿನೆಲ್ಲ ಕಾಪಿ ಕೊಡ್ತೀನಿ ಅದಕ್ಕೆ ಈಗ ಆಮೇಲೆ ಕೇಳ್ತಾ ಕೊಡ್ತೀನಿ ಜೊತೆಗೆ ನೀವೇನು ಬಂದ್ ಮಾಡ್ತೀರಿ ಏನೇನು ನಿಮ್ಮ ಚರ್ಚೆ ಮಾಡಿ ಚರ್ಚೆ ಮಾಡಿ ನಮ್ಗೊಂದು ಕೊಟ್ರೆ ಆ ಪ್ರಕಾರ ನಾವು ಮ್ಯಾನೇಜ್ ಮಾಡ್ತೀವಿ ಏನೇನು ತೀರ್ಮಾನ ಮಾಡ್ತೀರ ಶಾಲೆ ಕಾಲೇಜುಗಳು ಕೆ ಎಸ್ ಆರ್ ಟಿ ಶಾಲೆಗಳು ಹೈವೇ ಕತ್ತು ಸಂಬಂಧಿಸಿದ ಹೈವೇ ಫ್ರೀ ಇರ್ತದೆ ಯಾರು ಕೂಡ ಹೈವೇ ಕಡೆ ಬರಬಾರ್ದು ಅದ್ರ ಜೊತೆಗೆ ಎಪಿ ಸಿ ಬೇಡ ಅಂತ ಹೇಳ್ತಾ ಪಟ್ಟಣದ ವಿಜಯನಗರ ಜಿಲ್ಲೆ ಒಂಬತ್ತಿಗೆ ನಾವು ಕೂಡ್ಲಿಗೆ ಮತ್ತೆ ವಿಜಯನಗರ ಜಿಲ್ಲೆಯನ್ನು ಯಾಕೆ ಮಾಡ್ತಕ್ಕಂಥದ್ದು ನಿಮ್ಗೆಲ್ಲ ವಿಚಾರ ಗೊತ್ತಿರತಕ್ಕಂಥದ್ದೇ ವಿಶ್ವ ಮಾನವತಾವಾದಿಯಾಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಅವಹೇಳನಕಾರಿಯಾಗಿ ಮಾತಾಡಿ ಒಂದು ಲೋಕಸಭೆಯಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವಮಾನ ಖಂಡಿಸಿ ಅಂಬೇಡ್ಕರ್ ವಿರುದ್ಧ ಮಾತಾಡ್ತಕ್ಕಂಥ ಅವಮಾನವನ್ನು ಖಂಡಿಸಿ ಈ ಒಂದು ಕೂಡ್ಲಿಕ್ಕೆಗೆ ನಾವು ಬಂದಿಗೆ ಕರೆ ಕೊಡ್ತಾ ಇದ್ದೀವಿ ಎಲ್ಲ ವ್ಯಾಪಾರಸ್ಥರು ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಒಂದು ಬಂದಿಗೆ ಸಹಕರಿಸಿ ಈ ಬಂಧನ ಯಶಸ್ವಿಗೊಳಿಸಲು ಮತ್ತೆ ಕೋರಲಾಗಿದೆ ಯಾವುದೇ ರೀತಿಯ ಅಹಿತಕರ ಘಟನೆಗಳ ನೀಡಲಾರ್ದಂತಲೇ ನಾವು ಶಾಂತಿಯುತ ಒಂದು ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ ಇದನ್ನು ಮನಗಂಡಿರ್ತಕ್ಕಂಥ ಎಲ್ಲ ವ್ಯಾಪಾರ ಉದ್ಯಮಿಗಳು ಬೀದಿ ಬದಿ ವ್ಯಾಪಾರಿಗಳು ಆ ಮತ್ತೆ ಎಲ್ಲಾ ರೀತಿಯ ವ್ಯಾಪಾರಸ್ಥರು ಈ ಒಂದು ಬಂದಿಗೆ ಶಾಲಾ ಕಾಲೇಜಿನ ಎಲ್ಲ ಆಡಳಿತ ಮಂಡಳಿಯರು ಮತ್ತೆ ಎಲ್ಲಾ ಶಾಲೆಯ ಮುಖ್ಯಸ್ಥರುಗಳು ಈ ಒಂದು ಬಂದಿಗೆ ಸಹಕಾರ ಕೊಟ್ಟು ವಿಶ್ವ ಮಾನವ ಆಗಿರ್ತಕ್ಕಂಥ ಬಿ ಆರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಅವೇಳನವನ್ನು ಖಂಡಿಸಿ ಎಲ್ಲರೂ ಕೂಡ ನಮಗೆ ಈ ಬಂದಿಗೆ ಬೆಂಬಲ ಕೊಡಬೇಕಾಗಿ ಈ ಮುಖ ಕಳ್ಕೊಳ್ತಾರೆ